ಮೊದಲನೇದಾಗಿ ಪೂರ್ವಕ್ಕೆ ಆರ್ ಆರ್ ರಾಜೇಂದ್ರ ಗೌಡ ಮಿಲ್ಕ್ ಡೈರಿ ಮಿಲ್ಕ್ ಡೈರಿ ಸಂಬಂಧಪಟ್ಟಂಗೆ ನಮ್ಮ ಅಭ್ಯರ್ಥಿ ಅಂತ ವರ್ಷದಲ್ಲಿ ನಾವು ಡೈರಿ ಇದು ನಮ್ಮ ಗಟ್ಟು ವೆಂಕೋಳ ಸ್ವಾಮಿ ದೇವಸ್ಥಾನದಲ್ಲಿ ಅನೌನ್ಸ್ ಮಾಡಿದ್ವಿ ಇವತ್ತು ಅವರೇ ಆಮೇಲೆ ಈ ಕಡೆ ಪಕ್ಷಮ ಪಕ್ಷಮ ಅಂತ ಹೇಳಿದ್ರೆ ಈ ಕ್ಷಣ ಬರುತ್ತೆ ಅವಣಿ ಆವಣಿ ಹೋಗ್ಲಿ ಈ ಕಡೆ ರಾಯ್ಲೂರು ಆಮೇಲೆ ದುಕ್ಸಂದ್ರ ಈ ಕಡೆಗೆ ನಮ್ಮೆಲ್ಲರ ನಾಯಕರ ತೀರ್ಮಾನದಂತೆ ನಮ್ಮ ನೀಲ್ಕಟ್ಟಣ್ಣ ಅವರು ತಮ್ಮ ಸರ್ವಜ್ಞಗೌಡ ಸರ್ವಜ್ಞ ಗೌಡನ ಈ ಕಡೆ ನಮ್ಮ ನಮ್ಮ ಕೋಲಾರ ಪೀನ್ ಫೆಡರೇಷನ್ಗೆ ಅಭ್ಯರ್ಥಿಯನ್ನಾಗಿ ಮೊದಲನೇದಾಗಿ ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಇವರಿಬ್ರು ಅಂತ ತೀರ್ಮಾನ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಂಥ ಅಮಾನಣ್ಣವರು ಹಾಗೆ ಹಿರಿಯರಾದಂಥ ಹುಟ್ಟೂರು ಸೀನಣ್ಣವರು ಹಾಗೆ ನಮ್ಮ ರಾಮಲಿಂಗಾರೆಡ್ಡಣ್ಣವರು ನಮ್ಮೆಲ್ಲರ ಮಾರ್ಗದರ್ಶಕಾದಂಥ ನಮ್ಮ ಆಲಂಗೂರು ಶಿವಣ್ಣವರು ನಮ್ಮ ಚಿಕ್ಕಪ್ಪ ಅವರು ಹಾಗೆ ಎಲ್ಲ ನಮ್ಮ ಆದಿನಾರಾಯಣ ಅವರು ಮೇಯ್ನು ಆದಿನಾರಾಯಣ ಅವರು ಹಾಗೇ ನಮ್ಮೆಲ್ಲ ಹಿರಿಯರು ನಮ್ಮ ಯಾಮಣ್ಣ ಅವರು ಬಂದಿದ್ದಾರೆ ವೆಂಕಟೇಶಣ್ಣ ಅವರು ಬಂದಿದ್ದಾರೆ ಎಲ್ಲ ನಮ್ಮ ತಮ್ಮಣ್ಣ ಎಲ್ಲರೂ ಬಂದಿದ್ದಾರೆ ಎಲ್ರಿಗೂ ಹೇಳ್ತಾ ಇದ್ದೀವಿ ನಮ್ಮ ಸತೀಶ್ನ ಇದ್ದಾರೆ ಎಲ್ಲರೂ ಸೇರಿ ತೀರ್ಮಾನ ಮಾಡಿ ಪಕ್ಷದ ಪರವಾಗಿ ಅಭ್ಯರ್ಥಿಯನ್ನು ಘೋಷಣೆ ಮಾಡಬೇಕು ಅಂತ ಹೇಳಿದ್ರು ಆ ಒಂದು ವಿಚಾರದಲ್ಲಿ ಇವತ್ತು ನಾವೆಲ್ಲರೂ ಬಂದಿದ್ದೀವಿ ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲ ಅಂತ ನಮ್ಮ ಅನಿಲಣ್ಣವರು ಎಮ್ ಎಲ್ ಸಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಎಲ್ಲ ನಾಯಕರು ಕೇಳ್ಕೊಂಡಾಗ ಅವರು ಭಾಗವಹಿಸಿದ್ದಾರೆ ಇವತ್ತು ನಮಗೆ ಒಂಥರ ಸಂತೋಷಕರವಾಗಿದೆ ನಮ್ಮ ಅಭ್ಯರ್ಥಿಗಳು ಸರ್ವಜ್ಞ ಗೌಡ ಹಾಗೆ ನಮ್ಮ ಆ ಕಡೆ ಏನು ಘಟವೆಂಕ್ರೋಣ ಸ್ವಾಮಿ ದೇವರ ಆಶೀರ್ವಾದವನ್ನು ಪಡೆದಿರುವಂತ ನಮ್ಮ ರಾಜೇಂದ್ರ ಗೌಡ ಮೊದಲು ಡೈರೆಕ್ಟರ್ ಆಗಿದ್ರು ಅವರಿಬ್ಬರನ್ನ ಅಭ್ಯರ್ಥಿಯನ್ನಾಗಿ ಇವತ್ತು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಅದರಿಂದ ಎಲ್ಲ ನಮ್ಮ ನಾಯಕರು ತೀರ್ಮಾನ ನಮ್ಮ ಜಿಲ್ಲಾ ಕಾಂಗ್ರೆಸ್ ತೀರ್ಮಾನ ಹೈಕಮಾಂಡ್ ತೀರ್ಮಾನದಂತೆ ಇವತ್ತು ಅವರಿಬ್ಬರನ್ನ ನಾವು ಅಭ್ಯರ್ಥಿಗಳನ್ನಾಗಿ ಘೋಷಣೆ ಮಾಡಿದ್ದೀವಿ ಇದೇನಾದ್ರೂ ಕೇಳೋದಿದ್ರೆ ಕೇಳಬಹುದು ವಿಳಂಬ ವಿಳಂಬ ಏನೂ ಇಲ್ಲ ನಮ್ಮ ಪಕ್ಷದಲ್ಲಿ ಅಭ್ಯರ್ಥಿಗಳು ತುಂಬ ಜಾಸ್ತಿ ನಮಗೆ ಅಭ್ಯರ್ಥಿಗಳಂತ ಹೇಳಿದ್ರೆ ನಮ್ಮ ಮುತ್ತೂರು ಸೀನಣ್ಣ ಬೇಕು ಅಂತ ಕೇಳಿದರು ಆಮೇಲೆ ಪೆದ್ದಪ್ಪಯ್ಯ ಬೇಕು ಅಂತ ಕೇಳಿದರು ಆಮೇಲೆ ನಮ್ಮ ಅಣಮನಲ್ಲಿ ಸುಬ್ರಹ್ಮಣಿ ಕೇಳಿದರು ಅದೇ ರೀತಿ ನಮ್ಮ ಗುಜನ್ಪಲ್ ಮಂಜುನಾಥ್ ಅವರು ಕೇಳಿದರು ಆಮೇಲೆ ನಮ್ಮ ಸನ್ನಾಶ್ಪಲ್ ರಾಜು ಅವರು ಕೇಳಿದರು ಈ ತರ ಇಷ್ಟೊಂದು ಜನ ಕೇಳಿದಾಗ ಎಲ್ಲರನ್ನ ಒಪ್ಪಿಸಿ ಸಮಾಧಾನ ಪಡಿಸಿ ಅವನ್ನೆಲ್ಲ ಬೇರೆ ಅವಕಾಶಗಳು ಬರ್ತಾವೆ ಅಂತ ಹೇಳಿ ಫೈನಲ್ ಆಗಿ ನಮ್ಮ ಸರ್ವಜ್ಞ ಗೌಡನ್ನ ಕ್ಯಾಂಡಿಡೇಟ್ ಮಾಡೋದಕ್ಕೆ ಅವಕಾಶ ಇತ್ತು ರಾಜೇಂದ್ರ ಗೌಡದೇನು ವಿಳಂಬ ಆಗಿಲ್ಲ ಘಟೇನ್ ಸ್ವಾಮಿ ದೇರಿನ ದಿವಸನೇ ಅವ್ರದನ್ನ ಅನೌನ್ಸ್ ಮಾಡಿದ್ವಿ ಚಲಪತಿ ನೀನು ಇದ್ದೆ ಅವತ್ತು ಎಲ್ಲ ಇದ್ರಿ ಅನೌನ್ಸ್ ಮಾಡಿದ್ವಿ ಅವತ್ತೆ ಇದು ವಿಳಂಬ ಆಗೋದ ಕಾರಣ ಏನಂದ್ರೆ ಅಭ್ಯರ್ಥಿಗಳು ಜಾಸ್ತಿ ಇದ್ರೆ ಅಭ್ಯರ್ಥಿಗಳು ಬಿಟ್ಟು ಎಂಟು ಜನ ಅಭ್ಯರ್ಥಿಗಳಿದ್ರು ಎಂಟು ಜನ ನಾವು ಮಾತಾಡಿಸಿ ಮೊನ್ನೆನೆ ಡಿ ಸಿ ಸಿ ಬ್ಯಾಂಕ್ ಇದರಲ್ಲಿ ಒಂದು ಓಟ್ ಅಲ್ಲಿ ಸರ್ವಜ್ಞ ಗೌಡರು ಸೋತಿದ್ದಾರೆ ಆದ್ರಿಂದ ನಮ್ಮ ಅವರ ಜ್ಞಾಪಕಾರ್ಮಿಕವಾಗಿ ಅವರೊಂದು ಇದ್ರ ಮೇಲೆ ನಾವು ಅವರನ್ನ ತಿರ್ಗಾ ಡೈರಿಗೆ ಅಭ್ಯರ್ಥಿ ಮಾಡಬೇಕು ಅಂತ ನಾವು ಅನ್ಕೊಂಡಿದ್ವಿ ಎಲ್ಲರೂ ಸೇರಿ ತೀರ್ಮಾನ ತಗೊಂಡು ಆಯ್ತು ಅವನ್ನೇ ಮಾಡೋಣ ಅಂತ ಒಂದು ತೀರ್ಮಾನ ಆಗಿದೆ ಆ ತೀರ್ಮಾನ ಪ್ರಕಾರವಾಗಿ ನಾವು ಮಾಡಿದ್ವಿ ನೀವೇನಾದರೂ ಕೇಳೋದಿದ್ರೆ ಕೇಳಿ ಹೇಳ್ತೀರಿ ಇಲ್ಲಾಂದ್ರೆ ನಾನು ನಿನ್ನ ಮಾತಾಡೋದು ಬ್ಲಾಕ್ ಪ್ರೋಸ್ ಸರ್ ಲೇಟ್ ಆಗ್ತಿದೆ ಬ್ಲಾಕ್ ಪ್ರೊಜೆಕ್ಟ್ ಜಾಸ್ತಿ ಏನು ಲೇಟ್ ಆಗಿಲ್ಲ ಸ್ವಲ್ಪ ದಿವಸ ನಿಧಾನವಾಗಿ ಬಡೋಣ ಅಂತ ಬ್ಲಾಕ್ ಪ್ರೊಜೆಕ್ಟ್ ಲೇಟ್ ಏನಿಲ್ಲ ಮಾಡ್ತೀವಿ ಯಾಕಂದ್ರೆ ಈಗ ತಾನೇ ನಮ್ಮ ನೀಲ್ಕಂಟ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಷ್ಟು ಜಿಲ್ಲೆ ಅವ್ರನ್ನ ಬಿಟ್ಟು ತಕ್ಷಣ ನಾವು ಇನ್ನೊಬ್ರು ತಗೊಂಡ್ರಲ್ಲ ಇನ್ನ ನಮ್ಮ ಜೊತೆಯಲ್ಲಿ ನೀಲ್ಕಂಠ್ ಇದಾರೆ ಅಂತ ನಮ್ಮ ಆಸೆ ಇದೆ ನಮ್ಮ ಹಿಂದುಗಡೆ ತಿರುಗ್ತಾ ಇದ್ದಾರೆ ಅವರು ಅದರಿಂದ ಸ್ವಲ್ಪ ತಡವಾಗಿ ಹೋಗ್ತಾ ಇದೆ ಪೂರ್ವದಲ್ಲಿ ಇನ್ನೊಬ್ರು ಕ್ಯಾಂಡಿಡೇಟ್ ನಿಮ್ಮೊಬ್ಬರು ಒಂದು ಸೆಟ್ಟಿಂಗ್ ಆಗಿದೆ ಮಾತಾಡೋ ಒಂದು ಇದಾಗಿದೆ ಕಲ್ಲುಪಲ್ಲಿ ಪ್ರಕಾಶ್ ಅವರು ಒಂದ್ ಒಂದೆರಡು ಮೂರು ಕತೆ ನಿಮ್ದು ಒಂದು ಇದಾಗಿದೆ ಅದೇನಾಯ್ತು ಇಲ್ಲ ಅವರು ಇಂಡಿಪೆಂಡೆಂಟ್ ಆಗಿ ಹೋಗಿದ್ದಾರೆ ಇಂಡಿಪೆಂಡೆಂಟ್ ಹೋಗಿ ನಮ್ದೇನ ಅದೇನು ಇದೇನಿಲ್ಲ ಅವರು ಅವರು ಇದು ಮಾಡ್ಕೊಂಡಿದ್ದಾರೆ ನಮ್ಗೇನು ಇದೇನಿಲ್ಲ ನಮ್ಮ ಹತ್ರ ಯಾವ್ದು ಡಿಸ್ಕಶನ್ ಯಾವ್ದು ಮಾಡಿಲ್ಲ ಅವರೆಲ್ಲ ನಮ್ಮ ಹತ್ರ ಡಿಸ್ಕಶನ್ ಏನು ಮಾಡಿಲ್ಲ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನೀವು ಕಾಂಗ್ರೆಸ್ ಅವರು ಬರ್ತಾರಂತ ಇಲ್ಲ ಅವ್ರು ಇಂಡಿಪೆಂಡೆಂಟ್ ಆಗಿ ಇಲ್ಲ ಅವ್ರು ಇಂಡಿಪೆಂಡೆಂಟ್ ಆಗಿ ಹೋಗ್ತಾರೆ ಅವ್ರು ಇಂಡಿಪೆಂಡೆಂಟ್ ಆಗಿ ಹೋಗ್ತಾರೆ ಅಂತ ನಾವು ಅನ್ಕೊಂಡಿದೀವಿ ಏನೋ ಗೊತ್ತಿಲ್ಲ ನಮಗೆ ಅವ್ರು ಇಂಡಿಪೆಂಡೆಂಟ್ ಹೋಗ್ತಾರೆ ನಮ್ಮ ಅಫಿಷಿಯಲ್ ಕ್ಯಾಂಡಿಡೇಟ್ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ರಾಜೇಂದ್ರ ಕೂಡ ಸರ್ವಪಕ್ಷ ಏನು ಇಲ್ಲ ಕ್ಷೇತ್ರ ವಿಂಗಡ ಆಗಿದ್ದು ಹೊಸಾದ ನಮ್ಗೆ ಏನಾದ್ರು ಕ್ಷೇತ್ರ ಹೊಸದೇ ನೀನ್ ಇಸ್ಕೂಲ್ಗೆ ಹೋಗ್ಬೇಕಂದ್ರೆ ನಾವೆಲ್ಲ ರಾಜಕೀಯ ಮಾಡ್ತಾ ಇದ್ರು ಬಾ ಇದು ಹೊಸದ ನಮಗೆ ನೀವ್ ಇಸ್ಕೂಲ್ಗೆ ಹೋಗ್ಬೇಕಂದ್ರೆ ನಾವು ರಾಜಕೀಯ ಮಾಡ್ಕೊಂಡು ಸುತ್ತಾಡ್ತಾ ಇದ್ವಿ ಪ್ರಕಾಶ್ ಸರ್ ಅವ್ರನ್ನ ಕೇಳಿ ಯಾವಾಗ ಅಂತ ಎರಡ್ ಸಾವಿರದ ಮೂರಲ್ಲಿ ಎರಡ್ ಸಾವಿರದ ಮೂರಲ್ಲಿ ನಾವು ವಿ ಬಸ್ ಸ್ಟಾರ್ಟ್ ಮಾಡಿದ್ವಿ ಪ್ರಕಾಶ್ ದೇವರ ಸರ್ ಕರೆಕ್ಟ್ ಆಗಿಲ್ವಾ ಆವತ್ತಿಂದ ಹೋಗ್ತೀವಿ ಇದೇನು ಬಸ್ದೇನಲ್ಲ ಅಲ್ಲೇ ಕ್ಷೇತ್ರನೇ ಇನ್ನೊಂದು ಎಲ್ಲಾ ಊರುಗಳು ಗೊತ್ತಿರೋರೆ ಎಲ್ಲ ಡೈರಿ ಅಧ್ಯಕ್ಷರುಗಳು ಎಲ್ಲ ಗೊತ್ತಿರೋರೆ ನಮ್ಗೆ ಏನು ಗೊತ್ತಿದೆ ಅನ್ನೋ ಇಲ್ಲ ಖಂಡಿತವಾಗ್ಲು ಹೊಸ ಕ್ಷೇತ್ರಗಳೇ ಕರೆಕ್ಟೆ ಆದ್ರೆ ಹೊಸ ಕ್ಷೇತ್ರಗಳಾದ್ರೂ ಊರು ಹಳೇದೆ ಅಲ್ವಾ ಎಲ್ಲ ಗೊತ್ತಿದೆ ನಮ್ಗೆ ಜನ ಜನಾನು ಹಳೆಯದೆ ಊರೂ ಹಳೆಯದೆ ನಮ್ಗೆ ಗೊತ್ತಿದೆ ಎಲ್ಲ ಯಾವ ರೀತಿ ಮಾಡ್ಬೇಕು ನಾವು ಮಾಡ್ತೀವಿ ಪೂರ್ವ ಪಕ್ಷವೂ ಒಂದ್ ಹೆಜ್ಜೆ ಮುಂದೆ ಹೋಗಿ ನಮ್ದೆ ಅಂತ ಈಗ ಗೆಲುವಿನ ಹಾದಿಯಲ್ಲೇ ಇದ್ದಾರೆ ತುಂಬಾ ಸಂತೋಷ ಅವರು ಗೆಲುವಿನ ಹಾದಿಯಲ್ಲಿ ಇರೋದು ನಾವು ಸಂತೋಷ ಪಡ್ತೀವಿ ಜನ ತೀರ್ಮಾನ ಮಾಡ್ತಾರೆ ಓಟ್ ಹಾಕಿದಾಗ ಏನು ಅಂತ ಗೊತ್ತಾಗುತ್ತೆ ಅವ್ರ ಸಂತೋಷ ಅವ್ರದ್ದು ನಮ್ ಸಂತೋಷ ನಮ್ದು ಅವ್ರ ಇದಕ್ಕೆ ಆರೋಪಗಳು ಮಾಡಲ್ಲ ಯಾವ್ದು ಮಾಡೋದಿಲ್ಲ ಆಮೇಲೆ ಇನ್ನೊಂದು ನಾವು ಹೇಳ್ತಾ ಇದೀವಿ ಅಷ್ಟೇ ಜನಕ್ಕೆ ನಾನು ಎಲ್ಲ ಡೈರಿ ಅಧ್ಯಕ್ಷರುಗಳಿಗೆ ಡೆಲಿಗೇಷನ್ ಯಾರು ತಗೊಂಡಿದ್ರೆ ಹೇಳೋದೊಂದೇ ಹೇಳೋದು ಹೇಳ್ತೀನಿ ಐದು ವರ್ಷ ನಾನು ಎಂ ಎಲ್ ಎ ಇದ್ದೆ ರಾಜೇಂದ್ರ ಗೌಡ ಡೈರೆಕ್ಟರ್ ಇದ್ರು ಆ ಐದು ವರ್ಷದಲ್ಲಿ ಮುಳುಬಾಗಲ್ ತಾಲೂಕಿನ ಹೆಡ್ ಕ್ವಾರ್ಟರ್ ಅಲ್ಲಿ ಮುಳಬಾಗಲ್ ಟೌನಿನ ಹೃದಯ ಭಾಗದಲ್ಲಿ ಎ ಪಿ ಸಿ ಮಾರ್ಕೆಟ್ ಒಳಗಡೆ ಡೈರಿ ಕ್ಯಾಂಪ್ ಆಫೀಸ್ ಅನ್ನ ನಾವು ಕ್ಯಾಂಪ್ ಆಫೀಸ್ಗೆ ಜಾಗ ಕೊಡಿಸಿದ್ದು ನಾನು ಕ್ಯಾಂಪ್ ಆಫೀಸ್ಗೆ ಜಾಗ ಕೊಡಿಸಿದ್ದು ನಾನು ನಮ್ಮ ಆ ಸಂದರ್ಭದಲ್ಲಿ ಕ್ಯಾಂಪ್ ಆಫೀಸ್ಗೆ ಜಾಗ ಕೊಡಿಸಿದ ಸಂದರ್ಭದಲ್ಲಿ ಎಷ್ಟೋ ಜನ ರೈತರು ಕೆಲವರು ಹೇಳಿದ್ರು ಯಾಕಪ್ಪ ಜಾಗ ಕೊಡಿಸ್ತೀಯ ಬೇಡ ಅಂದ್ರು ಅಣ್ಣ ಅದು ರೈತರ ಸಂಸ್ಥೆನೇ ಇದು ರೈತರ ಸಂಸ್ಥೆನಾ ಇದು ಹಾಲು ಆ ಕಡೆ ತರಕಾರಿಗ್ ಬರೋದು ಎರಡು ಒಂದೇ ಅದಾವ ಕರೆ ಟಪ್ಪು ಮಾಡ್ರಪ್ಪ ಒಳ್ಳೆ ಕೆಲಸ ಮಾಡ್ರಿ ಕ್ಯಾಂಪ್ ಆಫೀಸ್ ಮಾಡ್ರಿ ಇದು ಕ್ಯಾಂಪ್ ಆಫೀಸ್ ಮಾಡಿಸಿದ್ದು ನಾನೇ ಆವತ್ತು ಎಂಟೈರ್ ತಾಲೂಕಲ್ಲಿ ನಮ್ಮ ಹೆಣ್ಮಕ್ಳು ಹಾಲು ತಗೊಂಡು ಡೈರಿಗೆ ಹೋಗಿ ಹಾಕುವಂತ ಸಂದರ್ಭದಲ್ಲಿ ಬಕೆಟ್ಗಳಲ್ಲಿ ಪ್ಲಾಸ್ಟಿಕ್ ಬಕೀಟ ಹೋಗ್ತಾ ಇದ್ರೆ ಡಿಗ್ರಿ ಬರಲ್ಲ ಅಂದ್ಬಿಟ್ಟು ಈ ಡೈರಿ ವಾಪಸ್ ಮಾಡ್ತಾ ಇದ್ರು ಆ ಸಂದರ್ಭದಲ್ಲಿ ಹಿಂಗೆ ಯೋಚನೆ ಮಾಡಿ ನಮ್ಮ ರೈತರು ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ ರಾಜೇಂದ್ರಣ್ಣ ಅವತ್ತು ನಮ್ಮ ರಾಮಲಿಂಗಾರೆಡ್ಡಣ್ಣ ಇದ್ರು ನೀಲ್ಕಟ್ಟಣ್ಣ ಇದ್ರು ಹುತ್ತೂರು ಅವರು ಇದ್ರು ಎಲ್ಲ ಸಿಣ್ಣ ಹುತ್ತೂರ್ ಶ್ರೀನಣ್ಣ ಅವರು ಇದ್ರು ಅವರೆಲ್ಲ ಇದ್ದಾಗ ನಾವೇನ್ ಮಾಡಿದ್ವಿ ಎಲ್ಲ ಡೈರಿಗೂ ಎರಡು ಲೀಟರ್ ಮೇಲೆ ಹಾಕುವಂತವ್ರಿಗೆ ಒಂದು ಕ್ಯಾನ್ ಹತ್ತು ಲೀಟರ್ದು ಎರಡು ಲೀಟರ್ ಹಾಲು ಹಾಕುವಂಥವ್ರಿಗೆ ಹತ್ತು ಲೀಟರ್ ಕ್ಯಾನ್ ಹತ್ತು ಲೀಟರ್ ಮೇಲೆ ಹನ್ನೆರಡು ಲೀಟರ್ ಹಾಕಿದ್ರೆ ಎರಡು ಕ್ಯಾನ್ ಕೊಡಬೇಕು ಅಂತ ತೀರ್ಮಾನ ಮಾಡಿ ಎಂಟೈರ್ ತಾಲೂಕಲ್ಲಿ ಎಲ್ಲ ತೀರ್ಮಾನ ಮಾಡಿ ಎಲ್ಲವನ್ನು ಲಿಸ್ಟ್ ತಗೊಂಡು ಎಷ್ಟು ಜನ ಹಾಲು ಹಾಕ್ತಾ ಇದ್ದೇನೆ ಎಷ್ಟೆಷ್ಟು ಲೀಟ್ರ್ ಲೀಟರ್ ಹಾಕ್ತಾ ಇದೆ ಅಂತೇಳಿ ಅದರ ಮೇಲೆ ಡಿವೈಡ್ ಮಾಡಿ ಎಂಟೈರ್ ಇದಕ್ಕೆ ಸೇನಾ ಸ್ಟೀಲು ಕೊಯಮುತ್ತೂರಲ್ಲಿ ಮಾಡಿಸಿದ್ದು ಅದು ಡೈರಿ ಅವರು ಅಲ್ಲಿ ಡೈರಿ ಏನ್ ಎಂ ಡಿ ಇದ್ರು ಅವ್ರ ಆಥರೈಜೇಷನ್ ಇನ್ಚಾರ್ಜ್ ಆಗದಲ್ಲೇ ಕೊಡಬೇಕು ಅಂತ ಏನ್ ರಾಜೇಂದ್ರಗೌಡ ಕರೆಕ್ಟ್ ಆಗ ಇಂಥ ಜಾಗದಲ್ಲಿ ತಗೋಬೇಕು ಅಂತ ಲೆಟರ್ ಕೊಟ್ಟರು ಅವರು ಆವಾಗ ಅದೇ ಜಾಗದಲ್ಲಿ ಮಾಡಿಸಿ ನಾವು ತರಿಸಿ ರಾಜೇಂದ್ರ ಗೌಡ ಜವಾಬ್ದಾರಿ ತಗೊಂಡು ನಾನೇ ಖುದ್ದಾಗಿ ಮೂರುಗಳಿಗೆ ಹೋಗಿ ನಾವು ಡೈರಿಗೆಲ್ಲ ಕೊಟ್ವಿ ಅದಾದ್ಮೇಲೆ ಎಲ್ಲೇ ಹೊಸ ಡೈರಿ ಕಟ್ಟಿದ್ರು ಡೈರಿ ಬಿಲ್ಡಿಂಗ್ ಅನ್ನ ಕನ್ಸ್ಟ್ರಕ್ಷನ್ ಮಾಡುವಾಗ ಎಷ್ಟು ಕನ್ಸ್ಟ್ರಕ್ಷನ್ ಮಾಡಿದ್ರು ನಾನು ಆವಾಗ ಎಮ್ ಎಲ್ ಎ ಸಂದರ್ಭದಲ್ಲಿ ರಾಜೇಂದ್ರ ಗೌಡ ಏನ್ ಡೈರೆಕ್ಟರ್ ಇದ್ದ ಸಂದರ್ಭದಲ್ಲಿ ನನ್ನ ಸ್ವಂತ ದುಡ್ಡಲ್ಲಿ ಎರಡು ಎರಡು ಲಕ್ಷ ರೂಪಾಯಿ ಒಂದೊಂದು ಡೈರಿ ಕೊಟ್ಟೆ ಆವತ್ತು ಕೊಟ್ಟಿರುವಂತ ದುಡ್ಡನ್ನ ನಾನೇನಾದ್ರು ಈ ಜಾಗದಲ್ಲಿ ಯಾವ್ದು ಜಮೀನು ತಗೊಂಡಿದ್ರೆ ಆ ಡೈರಿಗೆ ಬಿಲ್ಡಿಂಗ್ ಕಟ್ಟೋದಕ್ಕೆ ಕ್ಯಾನಲ್ ಕೊಟ್ಟಿದ್ದು ಇವತ್ತೊಂದು ಐದು ಐನೂರು ಒಂದು ಐವತ್ತು ಕೋಟಿ ಆಸ್ತಿ ಆಗ್ತಾ ಇತ್ತು ಐವತ್ತು ಅವತ್ತೇನು ಒಂದು ಎರಡು ಕೋಟಿ ಆಗಿರ್ಬೋದಿಲ್ಲ ಆಗಿರ್ಬೋದಿಲ್ವ ಇವತ್ತು ಒಂದು ಐವತ್ತು ಕೋಟಿ ಆಸ್ತಿ ಆಗ್ತಾ ಇತ್ತು ಆದ್ರೆ ನಮ್ಗೆ ಅದು ಮುಖ್ಯ ಅಲ್ಲ ನಮ್ಮ ರೈತರು ಮುಖ್ಯ ನಮ್ಮ ರೈತರು ನಮ್ಗೆ ಇಂಪಾರ್ಟೆಂಟ್ ರೈತರನ್ನ ಕಾಪಾಡಬೇಕು ಅನ್ನೋ ಉದ್ದೇಶದ ಅವತ್ತೆಲ್ಲ ಇದೆಲ್ಲ ಮಾಡಿದೀವಿ ಇವತ್ತು ನಮ್ಮ ಡೈರೀಸ್ ಏನ್ ಡೆಲಿಗೇಟ್ಸ್ ಇದಾರೆ ಅಧ್ಯಕ್ಷರು ಇದ್ದಾರೆ ಸೆಕ್ರೆಟ್ರೀಸ್ ಇದ್ದಾರೆ ನಾನು ಎಲ್ಲರಿಗೂ ಹೇಳೋದು ಒಂದೇ ರಾಜೇಂದ್ರ ಗೌಡಾಗೆ ಓಟ್ ಹಾಕಿ ಈ ಕಡೆ ಸರ್ವಜ್ಞ ಗೌಡಾಗೆ ಓಟ್ ಹಾಕಿ ಅವರಿಬ್ಬರನ್ನು ಗೆಲ್ಲಿಸಿ ನಮ್ಮ ಕಾರ್ಯಗಳು ಏನಿತ್ತು ಮೊದಲಿನ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ನಾವು ನನ್ನ ಕೋಲಾರಲ್ಲಿ ಎಮ್ ಎಲ್ ಎ ಇರ್ಬೋದು ಇವತ್ತು ಮುಲ್ಬಾಗ್ಲಲ್ಲಿ ನಾವು ಏನು ಇಲ್ಲದೇ ಇರ್ಬೋದು ಆದಿನಾರಾಯಣ ಅವರು ಇದ್ದಾರೆ ನಾನು ಎಲ್ಲ ವಿಚಾರಗಳು ಬರ್ತೀವಿ ನಮ್ಮ ಹಿರಿಯರು ಎಲ್ಲರೂ ಇದ್ದಾರೆ ಹಿರಿಯರು ಎಲ್ಲರೂ ಇದ್ದಾರೆ ನಾವು ಅದನ್ನು ಮಾಡ್ತೀವಿ ಆಮೇಲೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ನಾವು ಯಾವುದೇ ನಮ್ಮ ಡೈರಿ ಡೆಲಿಗೇಟ್ಸ್ನಾಗ್ಬೋದು ಅಧ್ಯಕ್ಷನಾಗ್ಬೋದು ಟ್ರಿಪ್ಗಳ್ ಕರ್ಕೊಂಡು ಹೋಗೋ ಅಭ್ಯಾಸ ನಾವು ಬಿಟ್ಬಿಟ್ಟಿದೀವಿ ಕರ್ಕೊಂಡು ಹೋಗೋದಿಲ್ಲ ನಾವು ಒಳ್ಳೆಯವರನ್ನ ಹುಡುಕರಾಗಿ ನಾವು ಮಾಡೋದಿಲ್ಲ ಒಳ್ಳೆಯವರನ್ನ ಹುಡ್ಕರನ್ನಾಗಿ ನಾವು ಮಾಡೋದಿಲ್ಲ ನಾವು ಯಾರನ್ನೂ ಹೋಗೋದಿಲ್ಲ ಎಲ್ಲ ಇಲ್ಲೇ ಇರಲಿ ಆಮೇಲೆ ಅವ್ರನ್ನ ಬೆದರಿಸಿ ಎಲ್ಲ ಡೆಲಿಗೇಟ್ಸ್ ಫಾರಮ್ಸ್ ಎಲ್ಲ ತಗೊಂಡು ಇಟ್ಕೊಂಡಿದ್ದಾರೆ ಡೆಲಿಗೇಟ್ಸು ನಾವು ತಗೋಬೇಕಂತ ನಾವು ತಗೊಳಕ್ಕಾಗಲ್ವಾ ನಾವೇ ತೊಗೊಳಕ್ಕಾಗಲ್ವಾ ಡೆಲಿಗೇಟ್ ಫಾರ್ಮ್ಸು ತಗೊಳ್ಳೋದು ತುಂಬ ಈಸಿ ನಮಗೂ ತಗೊಳ್ಳೋದು ಆ ಕೆಲಸವನ್ನ ನಾವು ಮಾಡೋದಿಲ್ಲ ಆ ಕೆಲಸವನ್ನು ನಾವು ಮಾಡೋದಿಲ್ಲ ಅವರು ಟ್ರಿಪ್ಗಳು ಕರ್ಕೊಂಡೋಗಿ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೋ ಹೋಗೋರು ಹೋಗ್ಬೋದು ನಮಗೇನಿಲ್ಲ ಅಂತ ಹೇಳೋದಿಲ್ಲ ಆದರೆ ನಾವು ಯಾರೂ ಕೆಲಸ ಕೆಲಸ ನಾವು ಮಾಡೋದಿಲ್ಲ ನಾವು ಅದನ್ನು ಆ ಪದ್ಧತಿ ಬೇಡ ಅಂತ ನಾವು ತೀರ್ಮಾನ ಮಾಡ್ಕೊಂಡ್ಬಿಟ್ಟು ಆ ಪದ್ಧತಿಯನ್ನು ಮಾಡೋದಿಲ್ಲ ಆ ಪದ್ಧತಿನ ನಾವು ಮಾಡೋದಿಲ್ಲ ಅಂತ ಹೇಳ್ತೀವಿ ಅದರಿಂದ ಎಲ್ಲ ಡೆಲಿಗೇಟ್ಸ್ಗೂ ನಾನು ಹೇಳ್ತೀನಿ ಎಚ್ಚರಿಕೆಯಿಂದ ಇರಿ ಎಚ್ಚರಿಕೆಯಿಂದ ಡೆಲಿಗೇಟ್ಸ್ ಅವರು ಇರಬೇಕು ಇಲ್ಲದೆ ಇರೋದೆಲ್ಲ ಕ್ರಿಯೇಟ್ ಮಾಡ್ತಾರೆ ಇಲ್ಲದೆ ಇರೋದೆಲ್ಲ ನಿಮ್ಮ ಮೇಲೆ ಬರ್ತವೆ ಹುಷಾರಾಗಿದೆ ಅಂತ ಈಗ ಇಷ್ಟಪಡ್ತೀನಿ ರೈತರ ಸಮಸ್ಯೆಗಳು ಉಳಿಬೇಕು ಅಂತ ಹೇಳಿದ್ರೆ ಮುಂದೆ ನಾವೇನು ಕ್ಯಾಂಪ್ಸ್ ಕೊಟ್ಟಿದ್ವಿ ಡೈರಿ ಬಿಲ್ಡಿಂಗ್ ಕಟ್ಟಿದ್ವಿ ಕ್ಯಾಂಪ್ ಆಫೀಸ್ ಕಟ್ಟಿದ್ವಿ ಆಮೇಲೆ ಎಲ್ಲ ಡೈರಿ ಬಿಲ್ಡಿಂಗ್ ಕಟ್ಟುವಾಗ ಎರಡೆರಡು ಲಕ್ಷ ರೂಪಾಯಿ ದುಡ್ಡನ್ನು ಕೊಟ್ಟಿದ್ದೀವಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಇವತ್ತು ನಮ್ಮ ರಾಜೇಂದ್ರ ಗೌಡ್ರನ್ನ ಸರ್ವೇಗ್ರ ಗೌಡ್ರನ್ನ ಇಬ್ಬರನ್ನ ಅಭ್ಯರ್ಥಿ ಮಾಡಿದ್ದೀವಿ ಅವರಿಗೂ ಮತವನ್ನು ಹಾಕಿ ಗೆಲ್ಲಿಸ್ಬೇಕು ಅಂತ ಎಲ್ಲರಲ್ಲಿ ನಾನು ಕೇಳ್ಬೋದು ಸರಿ ಸಿ ಬ್ಯಾಂಕ್ ಚುನಾವಣೆ ನಿಮ್ಮದೇ ಇತ್ತು ಎಲ್ಲರೂ ವೋಟರ್ಸು ಆದ್ರೂ ಸೋತ್ರಿ ಯಾಕೆ ಬಿ ಸಿ ಬ್ಯಾಂಕ್ ಎಲ್ಲ ನಮ್ದೇ ಐತಿ ನಿಜಾನೆ ಆ ನಮ್ದು ಟೋಟಲ್ ಆಗಿ ಬಂದ್ಬಿಟ್ಟು ಹತ್ತೊಂಬತ್ತಲ್ಲಿ ನಮ್ದು ಹದಿನೈದು ನಮ್ದು ಇದ್ದಿದ್ದು ನಿಜಾನೆ ಆದ್ರೆ ಆ ಸಂದರ್ಭದಲ್ಲಿದೆ ಈ ಹೋಗೋದು ಎತ್ಕೊಂಡಿದೆಯಲ್ಲ ಎತ್ಕೊಂಡೋಗಿ ದೇವ್ರ ಫೋಟೋಗಳ ಮೇಲೆ ಶನಿಮಾತ್ನ ಫೋಟೋಗಳ ಮೇಲೆ ಮಾಡಿಸೋದು ಆಮೇಲೆ ಕುಡಿದಿರೋ ಜಾಗದಲ್ಲಿ ವಿಡಿಯೋಗಳು ತಗೊಂಡು ಅವ್ರನ್ನ ಥ್ರೆಟ್ಟಿಂಗ್ ಮಾಡೋದು ಈ ತರ ಎಲ್ಲೋ ಅಂತ ಗೊತ್ತಾಯ್ತು ನನಗೆ ಆದ್ರಿಂದ ಅವರೆಲ್ಲ ಭಯ ಕೊಟ್ಟು ನಮ್ಮ ಹತ್ರ ಒಂಬತ್ತಿತ್ತು ನಮ್ಮ ಓಟ್ ನಮಗೆ ಬಂತು ಹತ್ತಿತ್ತು ಅವ್ರಿಗೆ ಅದ್ ಕರ್ಕೊಂಡೋಗಿದ್ರು ಅಂದ್ಕೊಂಡು ಅವ್ರು ಹಾಕ್ಬೋದು ಅಷ್ಟೇ ಅದೇನು ಇದೇನಿಲ್ಲ ಇನ್ನೊಂದು ಅವ್ರು ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಸಿ ಬ್ಯಾಂಕ್ ಡೈರೆಕ್ಟ್ರು ನಾವು ಆಗ್ಬಿಟ್ಟಿವಿ ಮುಲ್ಬಾಗ್ಲ ಎಲ್ಲ ಮಾಡ್ಬಿಟ್ಟಿದ್ವಿ ಅಂತ ತಿಳ್ಕೊಂಡಿದ್ದಾರೆ ನಾನು ಮುಲ್ಬಾಗಲಿಂದಾನೆ ಆಗಿರೋದು ಎಲ್ಲಿಂದ ಆಗಿರೋದು ನಾನು ಮುಲ್ಬಾಗಲ ಟಿ ಎಸ್ ಎಮ್ಸ್ ಇಂದ ನಾನು ಕಂಟೆಸ್ಟ್ ಮಾಡಿರೋದು ಮುಲ್ಬಾಗ್ಲಲ್ಲಿ ಇಬ್ಬರು ಡೈರೆಕ್ಟ್ ಇದ್ದೀವಿ ಅದು ತಿಳ್ಕೊಬೇಕವ್ರೇನು ಅವ್ರೊಬ್ಬರೆಲ್ಲ ಇರೋದು ನಾನು ಮುಲ್ಬಾಗಲ್ಲಿ ಟಿ ಪಿ ಎಸ್ ಎಮ್ಸ್ ಇಂದ ಕಂಟೆಸ್ಟ್ ಆಗಿರೋದು ಇದೇ ಲೋಕಲ್ ಅಟ್ರಸ್ ಇಂದಾನೆ ಕಂಟೆಸ್ಟ್ ಆಗಿರೋದು ನಾನು ನಾನು ಒಂದು ಡೈರೆಕ್ಟ್ ಇದ್ದೀನಿ ಅನ್ನೋದನ್ನ ಮರಿಬಾರ್ದು ಅವರು ಜ್ಞಾಪ್ಕ ಇಟ್ಕೊಂಡ್ರೆ ಸಾಕು ನಾನು ಒಂದು ಡೈರೆಕ್ಟ್ ಇದ್ದೀನಿ ಅನ್ನೋದು ಹೇಳಿ ಏನಾದ್ರೆ ಅಂದ್ರೆ ಹೇಳ್ತೀನಿ ಎ ಬಿ ಸಿ ಡಿ ಜಡ್ಗೂ ಇದೆ ನಮ್ಮ ಹತ್ರ ಎ ಬಿ ಸಿ ಡಿನೇ ಅಲ್ಲ ನಮ್ಮ ಹತ್ರ ಜಡ್ಡೋರ್ಗೂ ಇದ್ದಾರೆ ಯಾಕಂದ್ರೆ ನಮ್ಮ ನಮ್ಮ ಹತ್ರ ನಾಲ್ಕು ಇಲ್ಲಪ್ಪ ಎ ಎಂದ ಇಟ್ಕೊಂಡು ಜಡ್ಡರ್ಗೂ ನಮ್ಮ ಹತ್ರ ಲೀಡರ್ಸ್ ಇದ್ದಾರೆ ಜಡ್ವರೆಗೂ ಇದೆ ನಮ್ಗೆ ಲೀಡರ್ಸ್ ಎಲ್ಲ ಆ ಜಡ್ಡವರೆಗೂ ಇರುವಲ್ಲ ಟಾಪ್ ಒನ್ ಅವರೇ ಜಡ್ಡೋರ್ಗು ಇಟ್ಕೊಂಡಿದ್ದಾರೆ ಒಬ್ಬರಿಗೆ ಹೇ ಕೊಡ್ಬೋದು ನಿನ್ ಪಕ್ಕದಲ್ಲಿ ಇವ್ರಿಗೇನು ಏನ್ ಕೊಡ್ತೀಯ ಬಿ ಕೊಡಕ್ಕಾಗುತ್ತಾ ಒಳ್ಳೆಯ ನೀನು ಪತ್ರಕರ್ತ ಅವರೂ ಪತ್ರಕರ್ತ ಎಂಗೆ ನಮ್ದು ಎಲ್ಲರಿಗೂ ಏನಿಂದ ಜೊಡ್ಡ ಕೊಟ್ಟಿದ್ವಿ ಈ ಯೇ ಒಂದೇ ಎಲ್ಲ ಒಂದೇ ನಮ್ದು ಎ ಬಿ ಸಿ ಡಿ ಗ್ರೂಪ್ ಇರೋದು ಅವ್ರಿಗೆ ಅಭ್ಯಾಸ ಆಗಿರುತ್ತೆ ಅವರಲ್ಲಿ ಇರ್ತಾರೇನೋ ಅದಕ್ಕೆ ಅಭ್ಯಾಸ ಆಗಿರುತ್ತೆ ಬೇರೆ ಏನ್ ಹೇಳ್ತೀರಾ ಇದರಲ್ಲಿ ರಾಜಕೀಯದಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ಆಗಿ ಕೋಲಾರಲ್ಲಿ ಎಷ್ಟು ಸಕ್ರಿಯವಾಗಿ ರಾಜಕಾರಣದಲ್ಲಿ ಇರ್ತೀನೋ ಅಷ್ಟೇ ಸಕ್ರಿಯವಾಗಿ ಮುಳಬಾಗಲ್ ತಾಲೂಕಲ್ಲೂ ಇರ್ತೀನಿ ಮುಳುಭಾಗ ತಾಲೂಕಲ್ಲಿ ಯಾವುದನ್ನು ನಾವು ಬಿಟ್ಕೊಳೋದಿಲ್ಲ ಯಾವುದೇ ಚುನಾವಣೆ ಬಂದ್ರು ನಾವು ಅದಕ್ಕೆ ಇನ್ವಾಲ್ವ್ ಆಗ್ತೀವಿ ಈಗ ನೆಕ್ಸ್ಟ್ ಗ್ರಾಮ ಪಂಚಾಯಿತಿ ಬರುತ್ತೆ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ನವೆಂಬರ್ ಡಿಸೆಂಬರ್ ಬರುವಂತ ಚಾನ್ಸಸ್ ಇದೆ ಗ್ರಾಮ ಪಂಚಾಯತಿ ಜನವರಿ ಬರುವಂತದ್ದಿದೆ ಆಮೇಲೆ ಜನವರಿ ಫೆಬ್ರವರಿನಲ್ಲಿ ಇದು ನಮ್ಮ ನಗರಸಭೆ ಎಲೆಕ್ಷನ್ ಬರುವಂತ ಚಾನ್ಸಸ್ ಇದೆ ಆಮೇಲೆ ಎ ಪಿ ಎಂ ಸಿಎಪಿ ಎ ಪಿ ಎಂ ಸಿ ಎಲೆಕ್ಷನ್ ಬರುತ್ತೆ ನೆಕ್ಸ್ಟ್ ಮಾರ್ಚ್ ಎ ಪಿ ಎಸ್ ಎಂ ಎಸ್ ಎಲೆಕ್ಷನ್ ಬರುತ್ತೆ ಯಾವ ಎಲೆಕ್ಷನ್ ಬಿಡೋದಿಲ್ಲ ಎಲ್ಲಾ ಎಲೆಕ್ಷನ್ ಅಲ್ಲೂ ನಾವು ಪಾಲ್ಗೋ ಆಕಾಂಕ್ಷಿಗಳಿದ್ದಲ್ಲ ನಿಮ್ಮಲ್ಲಿ ಅವರಿಗೆಲ್ಲ ಸ್ವಲ್ಪ ಬೇಜಾರಾಗಿರುತ್ತೆ ಸಮಾಧಾನ ಅವರವರೇ ಬಿಟ್ಬಿಟ್ಟಿದ್ವಿ ಅವರವರೇ ಅವರೇ ಕುತ್ಕೊಂಡು ಅವರೇ ತೀರ್ಮಾನ ಮಾಡ್ಬಿಟ್ರು ನಾವ್ ಯಾರು ಹಾಕಿಲ್ಲ ಇವಾಗ ಅದಕ್ಕೆ ನಿಮ್ಮ ಕುಟುಂಬಸ್ಬಿಟ್ಟು ಒಳಗಡೆ ಹೋದವಲ್ಲ ಏನ್ ತೀರ್ಮಾನ ಮಾಡಿದೀರಪ್ಪ